ಬೆಲ್ಟ್ ಹೊಡೆದಿದ್ದೀನಿ, ಫುಲ್ಲು ಟೈಟಾಗಿದೆ ಬೆಲ್ಟು. ಬೆಲ್ಟ್ ಹೊಡೆದ್ಬಿಟ್ರೆ ಹಾಂ ಕೊಡ್ತೀನಿ ಈಗ. ಹಾಂ, ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ನಾವಿವತ್ತು ಬಂದಿದ್ದೀವಿ ಲೂಸಿಯಾ ಪೇಪರ್ ಮಾರ್ಟ್ ಕೋಟ್ರಲ್ಲಿ. ಒಂದು ಡ್ಯೂಟಿ ಬಿದ್ದಿದೆ ಜಿಗಣಿ ಬೊಮ್ಮಸಂದ್ರ ಲಿಂಕ್ ರೋಡ್ಗೆ. ಬನ್ನಿ, ಲೋಡ್ ಮಾಡ್ಸೋಣ. ನೋಡಿ, ಇದೆ ಪೇಪರ್ ಮಾರ್ಟ್. ಅಂದರೆ ರೀಲು ಬಂದಿದೆ, ಎರಡು ರೀಲ್ ಅಂತೆ. ಎರಡು ರೀಲು ಮೇಲ್ಗಡೆ ಲಿಫ್ಟಿಂದ ಮೇಲ್ಗಡೆಯಿಂದ ತರ್ತಾ ಇದ್ದಾರೆ. ಮೇಲ್ಗಡೆ ಇದೆ ಇನ್ನೊಂದು ಗೋಡನು. ಎರಡು ರೀಲು, ವೈಟ್ ರೀಲು. ಇರೋಣ ಇರೋಣ, ಹಿಂದಕ್ಕೆ ಹಿಂದಕ್ಕೆ. ಹಾಂ, ಬನ್ನಿ. ಹಾಂ, ಆಯಿತು. ಬೆಲ್ಟ್ ಹೊಡೆದಿದ್ದೀನಿ, ಫುಲ್ಲು ಟೈಟಾಗಿದೆ ಬೆಲ್ಟು. ಬೆಲ್ಟ್ ಹೊಡೆದ್ಬಿಟ್ರೆ ಹಾಂ ಕೊಡ್ತೀನಿ ಈಗ. ಹಾಂ, ಬನ್ನಿ, ಆಫೀಸ್ಗೆ ಬಿಲ್ ಕೊಡ್ಬೇಕಂತೆ. ಬಿಲ್ ಕೊಟ್ಬಿಟ್ಟು ಒರಿಜಿನಲ್ ಬಿಲ್ ಇಸ್ಕೊಳೋಣ.
ಲೋಡಿಂಗ್ ಎಲ್ಲ ಮುಗ್ದಿದೆ, ಈಗ ಹೊರಡೋಣ. ಇದು ಬಂದು ಜಿಗಣಿ, ಬೊಮ್ಮಸಂದ್ರ ಜಿಗಣಿ ಅಲ್ಲಿಗೆ. ಏನಂದರೆ ಇವರು ಬೊಮ್ಮಸಂದ್ರ ಜಿಗಣಿಗೆ ಬುಕ್ಕಿಂಗ್ ಮಾಡ್ತಾರಲ್ಲ, ಇದು ನೈಸ್ ರೋಡಲ್ಲಿ ತಗೊಂಡ್ರೆ ಪೋರ್ಟರಲ್ಲಿ ನಮಗೆ ಟೋಲ್ ಆ್ಯಡ್ ಆಗುತ್ತೆ. ಇವ್ರು ಕಸ್ಟಮರ್ಗೆ ಫೋನ್ ಮಾಡಿ, ಸರ್ ಟೋಲ್ ಆ್ಯಡ್ ಆಗೋದಿಲ್ಲ, ನಾವು ಟೋಲಲ್ಲಿ ಬರ್ತೀವಿ, ಅದೇನು ಅಮೌಂಟ್ ಬರುತ್ತೆ ಅದು ಕೊಡಿ ಅಂತ ಹೇಳಿದ್ರೆ, ಇಲ್ಲ ಸರ್ ಪರವಾಗಿಲ್ಲ ಬನ್ನಿ ನಿಧಾನಕ್ಕೆ ಸಿಟಿ ಒಳಗೆ ಬನ್ನಿ ಅಂತ ಹೇಳ್ತಾರೆ. ಏನು ಮಾಡೋದು ನಾವು, ಇನ್ನೇನು ಮಾಡೋಕ್ಕಾಗಲ್ಲ, ಸಿಟಿ ಒಳಗೆ ಹೋಗ್ಬೇಕು. ಹೋಗೋದಕ್ಕೆ ಒಂದು ಗಂಟೆ ತೋರಿಸ್ತಾ ಇದೆ. ಅಲ್ಲಿಂದ ಯಾವುದಾದ್ರೂ ಒಂದು ಬಾಡಿಗೆ ಬಿದ್ದರೆ ಪರವಾಗಿಲ್ಲ, ಯಾವುದು ಬಾಡಿಗೆ ಬೀಳಲಿಲ್ಲ ಅಂದರೆ ಕಷ್ಟ ಆಗುತ್ತೆ. ಇರಲಿ ಬನ್ನಿ ನೋಡೋಣ, ಅದೃಷ್ಟ ಇವತ್ತು ಯಾವ ಥರ ಇದೆ ಅಂತೇಳಿ ಗೊತ್ತಾಗುತ್ತೆ. ಪೋಟ್ರ್ ಒಂದು ಅದೃಷ್ಟ ಇದೆಯಾ ಇಲ್ಲ ನಮ್ಮದು ಅದೃಷ್ಟ ಇದೆಯಾ ನೋಡೋಣ. ಬನ್ನಿ ಮುಂದೆ ಸಿಗೋಣ. ಸ್ನೇಹಿತರೆ, ಡೀಸೆಲ್ ಬೇರೆ ಖಾಲಿ ಆಗ್ಬಿಟ್ಟಿದೆ. ಇದು ಸುಂಕದಕಟ್ಟೆ ರಿಲಯನ್ಸ್ ಬಂಕ್ ಅಂತ ಹೇಳಿದ್ನಲ್ಲ, ಹೋದ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಸುಂಕದಕಟ್ಟೆ ಕಡೆ ಇದ್ರೆ ನಾನು ಇಲ್ಲಿ ಸುಂಕದಕಟ್ಟೆಯಲ್ಲೇ ರಿಲಯನ್ಸಲ್ಲೇ ಹಾಕ್ಸೋದು ಅಂತೇಳಿ. ಒಳ್ಳೆ ಮೈಲೇಜ್ ಬರುತ್ತೆ ನೋಡಿ, ಎರಡು ಪಾಯಿಂಟ್ ಇದೆ. ಈಗ ಹದಿನೆಂಟು ಸಾವಿರದ ಐನೂರ ಎಂಬತ್ನಾಲ್ಕು ಕಿಲೋಮೀಟ್ರ್ ಓಡಿದೆ ನನ್ನ ಗಾಡಿ. ನೋಡಿ, ಇದೇ ರಿಲಯನ್ಸ್ ಬಂಕು. ಇದು ಸುಂಕದಕಟ್ಟೆ ಕಡೆಯಿಂದ ಬಂದರೆ ಮುಂದೆ ಕೊಟ್ಟಿಗೆಪಾಳ್ಯ ಕಡೆ ಹೋಗ್ತೀವಲ್ಲ, ಆ ಕಡೆ ಲೆಫ್ಟಲ್ಲಿದೆ. ಒಳ್ಳೆ ಮೈಲೇಜ್ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಇಲ್ಲೇ ಇದೇ ಬಂಕಲ್ಲೇ ನಾನು ಡೀಸೆಲ್ ಹಾಕ್ಸೋದು. ನೋಡೋಣ ಇವತ್ತು ರೇಟು ಯಾವ ಥರ ಇದೆ ಏನು ಎತ್ತ ಅಂತೇಳಿ ನಾನು ಹೇಳ್ತೀನಿ. Full tank diesel. ಹಾಂ.
ಹಾಂ, ಸಾಕು ಸಾಕು. ಫುಲ್ ಆಗಿದೆ ಅಲ್ಲ? ಹ್ಞೂ, ಫುಲ್ ಆಗಿದೆ ಬಿಡಿ. ಎರಡು ಸಾವಿರದ ನಾನ್ನೂರ ಹತ್ತು ರೂಪಾಯಿ. ಫುಲ್ ಟ್ಯಾಂಕ್ ಹಾಕ್ಸಿದ್ದೀನಿ ಸ್ನೇಹಿತರೆ ಡೀಸೆಲು. ಈಗ ಹೊರಡೋಣ. ಇದು ಬಂದು ಎಷ್ಟು ಓಡಿದೆ ಅಂತ ಹೇಳಿದ್ರೆ, ಈಗ ಮೀಟ್ರು ಹದಿನೆಂಟು ಸಾವಿರದ ಐನೂರ ಎಂಬತ್ನಾಲ್ಕು ಕಿಲೋಮೀಟ್ರ್ ಓಡಿದೆ ಅಲ್ವಾ? ನೋಡೋಣ ಎಷ್ಟು ಮೈಲೇಜ್ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಬನ್ನಿ, ಈಗ ಹೊರಡೋ ಅಂಥ ಕೆಲಸ ಮಾಡೋಣ. ನೋಡಿ, ಪೊಲೀಸವರು ಎಲ್ಲ ಕಡೆ ಸ್ಟ್ರಿಕ್ಟ್ ಆಗಿಬಿಟ್ಟಿದ್ದಾರೆ. ಗಾಡಿಗಳು ಓಡಿಸುವಾಗ ಸೀಟ್ ಬೆಲ್ಟ್ಗಳು ಹಾಕ್ಕೊಳ್ಳಿ, ಯೂನಿಫಾರಮ್ ಕಡ್ಡಾಯವಾಗಿ ಹಾಕ್ಕೊಳ್ಳಿ, ಮತ್ತು ಎಮೋಷನ್ ಟೆಸ್ಟು, ಇನ್ಶೂರೆನ್ಸು, ಡಾಕ್ಯುಮೆಂಟ್ಸು ಎಲ್ಲ ಪಕ್ಕಾ ಇಟ್ಕೊಳ್ಳಿ. ಯಾಕೆ ಅಂದರೆ ಸುಮ್ಮನೆ ನಮ್ಮದು ಯಾ ಏನೇ ತಪ್ಪಿಲ್ಲ ಅಂದ್ರೂ ಬೇಕಿದ್ರೆ ಏನು ಬೇಕಿದ್ರು ಮಾತಾಡ್ಬೋದು ಪೊಲೀಸವ್ರ ಹತ್ರ. ನಮ್ಮ ತಪ್ಪು ಹಿಡ್ಕೊಂಡು ನಾವೇನು ಮಾತಾಡೋಕ್ಕಾಗಲ್ಲ. ಅವರು ಎಷ್ಟು ಫೈನ್ ಹೇಳ್ತಾರೋ ಅಷ್ಟು ಫೈನ್ ಕೊಟ್ಟಲೇಬೇಕಾಗುತ್ತೆ. ಅದಕ್ಕೋಸ್ಕರ ಮತ್ತು ಸಿಗ್ನಲ್ಗಳು ಅಷ್ಟೇ, ಸಿಗ್ನಲ್ಗಳು ಜಂಪ್ ಮಾಡೋಕೆ ಹೋಗ್ಬೇಡ್ರಿ, ಆದಷ್ಟು ಅವಾಯ್ಡ್ ಮಾಡಿ ಸಿಗ್ನಲ್ಗಳು ಜಂಪ್ ಮಾಡೋದನ್ನು. ಯಾವ ಟೈಮಲ್ಲಿ ತಗ್ಲಾಕಂತೀವಿ ಅಂತ ಗೊತ್ತಿಲ್ಲ. ಅಕಸ್ಮಾತ್ ಎಲ್ಲ ಡಾಕ್ಯುಮೆಂಟ್ಸು ಮತ್ತು ಯೂನಿಫಾರಮು ಎಲ್ಲ ಕರೆಕ್ಟಾಗಿದ್ರೂ ಚೆಕ್ ಮಾಡ್ತಾರೆ ಅವರು ಇದರಲ್ಲಿ ಆ್ಯಪಲ್ಲಿ. ಸಿಗ್ನಲ್ ಜಂಪ್ ಆಗಿರೋದು ಕಂಡು ಬಂತು ಅಂದರೆ ಫೈನ್ ಹಾಕೋದು ಅದಕ್ಕೋಸ್ಕರ ಹೇಳ್ತಾ ಇದ್ದೀವಿ, ಆದಷ್ಟು ಸಿಗ್ನಲ್ಗಳು ಜಂಪ್ ಮಾಡೋದನ್ನು ಅವಾಯ್ಡ್ ಮಾಡಿ. ಪರವಾಗಿಲ್ಲ, ಒಂದು ಎರಡು ಮೂರು ನಿಮಿಷ ಅಷ್ಟೇ ಸಿಗ್ನಲ್ಗಳು ಮತ್ತೆ ಕೂಡ್ತದೆ. ಅದಕ್ಕೋಸ್ಕರ ಸಿಗ್ನಲ್ಗಳು ಜಂಪ್ ಮಾಡೋದನ್ನು ಸ್ವಲ್ಪ ಅವಾಯ್ಡ್ ಮಾಡಿ. ಈಗ ಇದು ಸಾರಕ್ಕಿ ಸಿಗ್ನಲ್ಲು ರೈಟ್ ತೊಗೊಂಡಿದ್ದೀನಿ. ಕನಕಪುರ ರೋಡ್ ಇದು. ಇಲ್ಲೂ ಸ್ವಲ್ಪ ಜಾಮ್ ಇರುತ್ತೆ, ಪರವಾಗಿಲ್ಲ, ಆದಷ್ಟು ನೋಡಿಕೊಂಡು ಹೋಗುವಂಥ ಕೆಲಸ ಮಾಡ್ತೀನಿ. ಇವತ್ತೇನೋ ಒಂದು ಸ್ವಲ್ಪ ವೆದರು ಚೇಂಜ್ ಆಗಿದೆ. ಒಂದು ಸರಿ ಬಿಸಿಲು ಅಂದರೆ ಬಿಸಿಲು ಬರುತ್ತೆ, ಹೆವಿ ಸೆಕೆ ಆಗುತ್ತೆ. ಆಮೇಲೆ ಮತ್ತೆ ಒಂದು ಕಡೆ ಗಾಳಿ ಬರುತ್ತೆ, ಮಳೆ ಬರುತ್ತೆ, ಎಲ್ಲ ಥರನೂ ಆಗ್ತಾಯಿದೆ ಇವತ್ತು. ಅದೇನು ಅಂತ ಗೊತ್ತಾಗ್ತಾ ಇಲ್ಲ. ನೋಡೋಣ, ಇದು ಯಾವುದೋ ಒಂದು ಲಾರಿ ಬೇರೆ ಲೆಫ್ಟಿಗೆ ಹಾಕೊಂಡಿದ್ದಾನೆ, ಯೂಟರ್ನ್ ಮಾಡ್ತಾರೆ. ಹಾಕೋದು. ಎಷ್ಟು ಫ್ರೀ ಆಗಿದೆಯಪ್ಪ ರೋಡ್ ಇದು. ಇಲ್ಲಾಂದರೆ ಇಲ್ಲಿಂದನೂ ಜಾಮ್ ಇರೋದು. ಪರವಾಗಿಲ್ಲ, ಫ್ರೀ ಇದೆ ರೋಡು. ಇಲ್ಲಿ ಆ ಕಡೆಯಿಂದ ಬಂದು ರೈಟ್ ತೊಗೊತಾರಲ್ವ, ಹಂಗಾಗಿ ಜಾಮ್ ಆಗುತ್ತೆ. ಇವತ್ತೇನೋ ಅಷ್ಟು ಗಾಡಿಗಳಿಲ್ಲ ಅನಿಸುತ್ತೆ, ಅದಕ್ಕೋಸ್ಕರ ಇಂಡಿಕೇಟ್ರ್ ಹಾಕಿಲ್ಲ. ಇಲ್ಲಿ ಹತ್ತು ಬಂದಮೇಲೆ, ಹಂಪ್ಸ್ ಹತ್ರ ಬಂದಮೇಲೆ ಇಂಡಿಕೇಟ್ರ್ ಹಾಕೊಂತಾರೆ. ನಮ್ಮ ಸ್ನೇಹಿತರು ಡ್ರೈವಿಂಗ್ ಮಾಡ್ತಾರೆ ನೋಡಿ. ಅಲ್ಲ, ಒಂದು ಐವತ್ತು ಮೀಟ್ರು ಅರವತ್ತು ಮೀಟ್ರ್ ಮುಂಚೆನೇ ರೈಟ್ ಸೈಡ್ ಹೋಗ್ತೀನಿ ನಾನು ಅಂತ ಹೇಳ್ಬಿಟ್ಟು ಇಂಡಿಕೇಟ್ರ್ ಹಾಕೊಂಡ್ರೆ ನಾವು ಆದಷ್ಟು ಲೆಫ್ಟಿಗೆ ಹೋಗೋಕ್ಕೆ ಟ್ರೈ ಮಾಡ್ತೀವಿ, ಕಂಟ್ರೋಲ್ ಮಾಡ್ತೀವಿ. ಅದು ಬಿಟ್ಬಿಟ್ಟು ಹತ್ರ ಬಂದಮೇಲೆ ಇಂಡಿಕೇಟ್ರ್ ಹಾಕ್ತಾರೆ. ಅಕಸ್ಮಾತ್ ನಾವೇನಾದರೂ ಮಾತಾಡೋಕೆ ಹೋದರೆ, ನಿಮ್ಗೆ ಕಣ್ ಕಾಣಲ್ವಾ, ನೋಡ್ಕೊಂಡು ಬರೋಕ್ಕಾಗಲ್ವಾ ನಿಮಗೆ, ನಾನು ಇಂಡಿಕೇಟ್ರ್ ಹಾಕಿಲ್ವಾ ಅಂತಾರೆ. <laughs> ಇಂಡಿಕೇಟ್ರ್ ಹಾಕ್ಬೇಕಾಗಿರೋದು ಐವತ್ತು ಮೀಟ್ರು ಅರವತ್ತು ಮೀಟ್ರ್ ಹಿಂದ್ಗಡೆನೇ ಇಂಡಿಕೇಟ್ರ್ ಹಾಕ್ಕೋಬೇಕು, ರೈಟಿಗೆ ಹೋಗ್ತೀನೋ ಲೆಫ್ಟಿಗೆ ಹೋಗ್ತೀನೋ ಅಂತ ಹೇಳಿ. ಹ್ಞೂ ಹ್ಞೂ ಇಲ್ಲಿ ಸಿಗ್ನಲ್ಲು ಬಿಟ್ಟಿದೆ, ಪರವಾಗಿಲ್ಲ, ಇನ್ನು ಇಲ್ಲಿವರೆಗೂ ಜಾಮ್ ಆಗಿದೆ. ಕೆಂಚೇನಹಳ್ಳಿ ಮೆಟ್ರೋ ಸ್ಟೇಷನ್ ಅಷ್ಟೇ ಕಾಣಿಸ್ತಾ ಇದೆ ನೋಡಿ. ಕೆಂಚೇನಹಳ್ಳಿ ಮೆಟ್ರೋ ಸ್ಟೇಷನ್ ಅಂತ. ಪರವಾಗಿಲ್ಲ, ಇವತ್ತು ಏನಂತ ಜಾಮಲ್ಲಿ ಸಿಗಾಕೊಂಡಿಲ್ಲ ನಾನು. ಕೆಂಚೇನಹಳ್ಳಿ ಮೆಟ್ರೋ ಸ್ಟೇಷನ್. ಯಾಕಣ್ಣ ಯಾಕಣ್ಣ ಹಂಗೆ ಬಾರಣ, ರೈಟಿಗೆ ಯಾಕೆ ಬರ್ತಾ ಇದೆಯಾ?
ಪಾರ್ಕಿಂಗ್ ಮಾಡಿರ್ತಾರೆ, ಐದು ಕಿಲೋಮೀಟರ್ ಜಿಗಣಿಗೆ ಬಾಡಿಗೆ ಬರ್ತಾ ಇದ್ನಲ್ಲ, ಆ ಟೈಮಲ್ಲಿ ಕನಕಪುರ ರೋಡಿಂದ ಲೆಫ್ಟ್ ತೊಗೊಂಡೆ. ಬನ್ನೇರುಘಟ್ಟ ಕಡೆ ಹೋಗೋ ರೋಡಲ್ಲಿ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ. ನೋಡಿ ಮಳೆ ಯಾವ ಥರ ಬರ್ತಾ ಇದೆ ಅಂತ. ಬೆಂಗಳೂರಲ್ಲಿ ಮಳೆ ಬಂತು ಅಂತ ಹೇಳಿದ್ರೆ ಸ್ವಲ್ಪ ಆರ್ಡ್ರುಗಳು ಕಮ್ಮಿ ಆಗ್ತವೆ. ಯಾಕಂದರೆ ಗೂಡ್ಸ್ಗಳು ಲೋಡ್ ಅನ್ಲೋಡಿಂಗ್ ಮಾಡೋಕ್ಕೆ, ಲೋಡಿಂಗು ಮತ್ತು ಅನ್ಲೋಡಿಂಗ್ ಮಾಡೋಕ್ಕೆ ತುಂಬ ಸಮಸ್ಯೆ ಆಗುತ್ತೆ. ಅದಕ್ಕೋಸ್ಕರ ಮತ್ತು ಇನ್ನೊಂದು ಏನಂದರೆ, ಎಲ್ಲರೂ ಕಂಟೈನರ್ ಗಾಡಿನೇ ಮಾಡಿಸಿರಲ್ಲ, ಟಾಪ್ ಗಾಡಿಗಳು ಇರ್ತವೆ. ಆ ಟಾಪ್ ಗಾಡಿಗಳಲ್ಲಿ ಮಳೆ ನೀರು ಒಳಗಡೆ ಹೋಗ್ಬಿಡುತ್ತೆ. ಆಗ ಐಟಮ್ಮು ನೆಂದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಏನು ಮಾಡ್ತಾರೆ ಅಂದರೆ, ಒಬ್ಬರು ಕಸ್ಟಮರ್ಗಳು ಲೋಡ್ ಮಾಡೋದಿಲ್ಲ, ಬುಕ್ಕಿಂಗ್ ಮಾಡೋದಿಲ್ಲ, ಆ ಥರ ಆಗುತ್ತೆ. ನೋಡೋಣ, ಈಗ ಜಿಗಣಿಗೆ ಹೋಗ್ತಾ ಇದ್ದೀನಿ. ಅನ್ಲೋಡ್ ಆಗಲಿ, ಅನ್ಲೋಡ್ ಆದಮೇಲೆ ಬಾಡಿಗೆ ಬೀಳುತ್ತೋ ಇಲ್ವೋ ಸಮಸ್ಯೆಯಲ್ಲಿ ಸಿಗಾಕೊಂಡಿದ್ದೀನಿ. ನೋಡೋಣ ಬನ್ನಿ. ಬನ್ನೇರುಘಟ್ಟ ರೋಡು ಜಾಯಿನ್ ಆಗಿದ್ದೀನಿ. ಸ್ವಲ್ಪ ಟ್ರಾಫಿಕ್ ಇದೆ, ಎಲ್ಲ ಕಡೆ ಟ್ರಾಫಿಕ್ಕು, ಏನು ಮಾಡೋಕ್ಕಾಗೋದಿಲ್ಲ. ಫುಲ್ಲು ಜಾಮ್ ಆಗಿದೆ. ಪಾಪ ಪೊಲೀಸವರು ಆದಷ್ಟು ಅವಾಯ್ಡ್ ಮಾಡ್ತಾ ಇದ್ದಾರೆ ಟ್ರಾಫಿಕ್ನ. ಏನು ಮಾಡ್ತೀರಾ, ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ನುಗ್ತಾನೇ ಇರ್ತಾರೆ, ಏನು ಮಾಡೋಕ್ಕಾಗೋದಿಲ್ಲ. ಅವರು ಮಳೆಯಲ್ಲಿ ಆದಷ್ಟು ಟ್ರಾಫಿಕ್ ಅವಾಯ್ಡ್ ಮಾಡ್ತಾ ಇದ್ದಾರೆ. ಟೋಲಲ್ಲಿ ಬಂದಿದ್ರೆ ಇದು ಬನ್ನೇರುಘಟ್ಟ ನೈಸ್ ರೋಡು, ಇಲ್ಲಿ ಬಂದು ಇಳಿಬೇಕಾಯ್ತು ನಾನು. ಏನು ತೊಂದರೆ ಇಲ್ಲ. ಅಲ್ಲಿಂದ ಬಂದಿದ್ದೀರೆ ಹನ್ನೆರಡು ಕಿಲೋಮೀಟ್ರು ಜಾಸ್ತಿ ಆಗಿರೋದು, ನನಗೆ ಲಾಸ್ ಆಗೋದು. ಅವ್ರು ಏನೋ ಟೋಲ್ ಕೊಡ್ತೀನಿ ಬಾರಪ್ಪ ಅಂತ ಹೇಳಿದರೆ ನನಗೆ ಲಾಸ್ ಆಗೋದು. ಪರವಾಗಿಲ್ಲ, ಈ ರೋಡಲ್ಲಿ ಬಂದ್ರೂ ಏನು ಸಿಟಿ ಒಳಗಡೆಯಿಂದ ಬಂದ್ರೂ ಏನು ಲಾಸ್ ಇಲ್ಲ. ಬೇಗ ಬಂದಿದ್ದೀನಿ ಅಂತ ಟ್ರಾಫಿಕ್ ಏನು ಇರಲಿಲ್ಲ. ಇಲ್ಲಿಂದ ಇನ್ನು ಒಂದು ಎಂಟು ಕಿಲೋಮೀಟ್ರು, ಎಂಟು ಹನ್ನೆರಡು ಕಿಲೋಮೀಟ್ರ್ ಇರ್ಬೋದು ಡ್ರಾಪ್ ಲೊಕೇಶನ್ನು. ಬನ್ನಿ ಅಲ್ಲೋಗಿ ಸಿಗೋಣ.
ಇದು ಕತ್ರಿಗುಪ್ಪೆ ಸಿಗ್ನಲ್ಲು ನೋಡಿ, ಎಷ್ಟು ಜಾಮ್ ಇದೆ ಅಂತೇಳಿ. ಇವತ್ತು ಸೋಮವಾರ, ಎಲ್ಲ ವೀಕೆಂಡ್ ಎಲ್ಲ ಮುಗಿಸ್ಕೊಂಡು ಎಲ್ಲ ಆಫೀಸ್ ಡ್ಯೂಟಿಗೆ ಹೊರಡೋ ಅಂಥ ದಿನ ಆಗಿದ್ರಿಂದ ಫುಲ್ಲು ಜಾಮ್ ಆಗಿರುತ್ತೆ. ಅದಕ್ಕೆ ನಾವು ಹೇಳೋದು ಕಸ್ಟಮರ್ಗಳಿಗೆ, ಸಾರ್ ನೈಸ್ ರೋಡಲ್ಲಿ ಬರ್ತೀವಿ, ಟೋಲ್ದೊಂದು ಕೊಡಿ ಸಾರ್, ಎಕ್ಸ್ಟ್ರಾ ಕಿಲೋಮೀಟ್ರ್ ಓಡೋದೇನು ಬೇಡ ನಮಗೆ, ಟೋಲ್ದೊಂದು ಕೊಡಿ ಅಂತ ಹೇಳಿದ್ರೆ ಕೇಳೋದಿಲ್ಲ ಕಸ್ಟಮರ್ಗಳು. ಏನು ಮಾಡೋಕ್ಕಾಗಲ್ಲ, ನಾವು ಈ ಜಾಮಲ್ಲೆಲ್ಲ ಬರಬೇಕು ಅಂದರೆ ಭಾಳ ಹಿಂಸೆ ಆಗುತ್ತೆ. ಒಂದು ಸರಿ ಸಿಗ್ನಲ್ ನಿಂತ್ಕೊಂತು ಅಂದರೆ ಕಾಮಾಖ್ಯ ಸಿಗ್ನಲಿಂದ ಕತ್ರಿಗುಪ್ಪೆ ಸಿಗ್ನಲ್ವರೆಗೂ ಜಾಮ್ ಆಗಿರುತ್ತೆ. ಅಷ್ಟು ಉದ್ದಕ್ಕೂ ಏಕ ಜಾಮ್ ಆಗಿರುತ್ತೆ. ನೋಡಿ, ಈ ಕಡೆ ಬಂದೆ ಮತ್ತೆ ಸಿಗ್ನಲ್ಲು, ರೆಡ್ ಸಿಗ್ನಲ್ ಬಿದ್ದಿದೆ. ಸ್ಟ್ರೈಟ್ ಹೋದರೆ ಚೆನ್ನಮ್ಮ ಸರ್ಕಲ್, ಲೆಫ್ಟ್ ಹೋದರೆ ವಿದ್ಯಾಪೀಠ, ರೈಟ್ ಸೈಡಿಗೆ ಹೋದರೆ ಭುವನೇಶ್ವರಿ ನಗರ. ಅಂದರೆ ಇಲ್ಲಿ ಯೂ ಟರ್ನ್ ರೈಟ್ ಸೈಡ್ ಇಲ್ಲ, ಅಲ್ಲಿ ಮುಂದೆ ಹೋಗಿ ಯೂ ಟರ್ನ್ ಮಾಡ್ಕೋಬೇಕು. ಲೆಫ್ಟಲ್ಲಿ Kamakhya B T M depot ಇದೆ, B M T C depot. ಅಂತೂ ಇಂತೂ ಡ್ರಾಪ್ ಲೊಕೇಶನ್ ರೀಚ್ ಆಗಿದ್ದೀವಿ. ಇದೇ ಪ್ರಿಂಟ್ ಫ್ಯಾಕ್ಟರಿ, ಇಲ್ಲೇ ಅನ್ಲೋಡಿಂಗ್ ಪಾಯಿಂಟು. ಯಾವುದೋ ಒಂದು ಗಾಡಿ ಬೇರೆ ಇದೆ, ಅನ್ಲೋಡ್ ಮಾಡಿಸ್ತಾ ಇದ್ದಾರೆ ಸ್ನೇಹಿತರು. ಅನ್ಲೋಡೋ ಲೋಡೋ ಗೊತ್ತಿಲ್ಲ, ಬನ್ನಿ ಕೇಳೋಣ ಏನು ಮಾಡ್ತಾ ಇದ್ದಾರೆ ಅಂತೇಳಿ. ನಮ್ಮದು ಆದಷ್ಟು ಬೇಗ ಅನ್ಲೋಡ್ ಮಾಡಿಸ್ಕೊಂಡು ಬೇರೆ ಯಾವುದಾದ್ರೂ ಬಾಡಿಗೆ ಹಿಡಿಯೋಂಥ ಕೆಲಸ ಮಾಡೋಣ. ಹಾಂ, ಎಲ್ಲೋದ್ರೆ ಎಲ್ಲ ಅನ್ಲೋಡಿಂಗು ನಾವೇ ಮಾಡ್ಕೊಡ್ಬೇಕಂತೆ ಪಾಪ, ಏನು ಮಾಡೋದು? ಅನ್ಲೋಡಿಂಗ್ ಮಾಡ್ಕೊಡಿ, ತಳ್ತೀರಾ ರೀಲು ಅಂತವ್ರೆ. ಆಯಿತು ಬನ್ನಿ ತಳ್ಳೋಣ, ನಮ್ಮವ್ರು ಯಾರು ಇಲ್ವಾ ಅಂದರೆ ನಮ್ಮವ್ರು ಯಾರು ಇಲ್ಲ ಅಂತ ಹೇಳ್ತಾರೆ. ಹಾಂ, ಆ ಕಡೆ ಒಂದು ಗಾಡಿ ಲೋಡ್ ಮಾಡ್ತಾ ಇದ್ದಾರೆ. ಈಗ ಎಲ್ಲಿಗಣ ಇದು?
ಚಲೋಣ.
ಮಾಗಡಿ ರೋಡ್. ಯಾಕೆಲ್ಲ ಊಟಕ್ಕೆ ಹೋಗೋರ? ನೋಡಿ, ನಮ್ಮ ಕೈಯಲ್ಲೇ ಅನ್ಲೋಡ್ ಮಾಡಿಸ್ಕೊಂತೀರ. ಹಾಂ, ಆಯ್ತಷ್ಟೇ, ಅನ್ಲೋಡ್ ಆಗಿದೆ. ಜಿಗಣಿಗೆ ಒಂದೂವರೆಗೆ ಬಂದು ಅನ್ಲೋಡ್ ಮಾಡಿದ್ದೆ. ಅಲ್ಲಿಂದ ಒಂದು ಬಾಡಿಗೆನೂ ಬರಲಿಲ್ಲ. ಈಗ ಏಳುವರೆ ಆಗಿದೆ. ಈಗ ಒಂದು ಬಾಡಿಗೆ ಬಂತು ಪೋರ್ಟರಲ್ಲಿ. ಎಲ್ಲಿಗೆ ಅಂದರೆ ಇದು ನಾಗಸಂದ್ರ ಮೆಟ್ರೋ ಸ್ಟೇಷನ್, ಪೀಣ್ಯ. ನಮ್ಮ ನಮ್ಮ ಲೊಕೇಶನ್ ಸೈಡ್ಗೇನೆ ಇದು. ಹಾಗಾಗಿ ನಾನು ತಗೊಂಡೆ. ಇದು ನೋಡಿದ್ರೆ ಯಾವುದೋ ಕಾಡು ಒಳಗಡೆ, ಗಲ್ಲಿ ಒಳಗಡೆ ಎಲ್ಲ ತೋರಿಸ್ತಾ ಇದೆ. ಎಲ್ಲಿ ಅಂತೇಳಿ ಗೊತ್ತಾಗ್ತಾ ಇಲ್ಲ ನನಗೆ. ಅಡ್ರೆಸ್ಸೇ ಗೊತ್ತಾಗ್ತಾ ಇಲ್ಲ ಎಲ್ಲಿ ಅಂತೇಳಿ. ಏನು ವಿಚಿತ್ರವಾಗಿದೆಯಲ್ಲ ಇದು ಲೊಕೇಶನ್ನು ಅಂತ ಗೊತ್ತಾಗ್ತಾ ಇಲ್ಲ. ಅವ್ರು ಹೇಳ್ತಾರೆ ಕರೆಕ್ಟಾಗಿದೆ ಲೊಕೇಶನ್ನು, ಕರೆಕ್ಟಾಗಿದೆ, ಬನ್ನಿ ಬನ್ನಿ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಅಲ್ಲಿ ಹೋಗ್ಬಿಟ್ಟು ನೋಡೋಣ. ಇದು ಯಾವ ಕಡೆ ಅಂತೇಳಿ ನನಗೂ ಗೊತ್ತಾಗ್ತಾ ಇಲ್ಲ. ಎಲ್ಲ ಮಣ್ಣು road, tar road, cement road, ಗಲ್ಲಿ ಗಲ್ಲಿ ರೋಡ್ಗಳಿದ್ದಾವೆ ಇಲ್ಲೆಲ್ಲ. ಜಿಗ್ನಿಯಿಂದ ಒಳಗಡೆ ಕೋನ್ಸಂದ್ರ, ಕೋಣ್ಸಂದ್ರ ಅಂತ ಇದ್ರ ಹೆಸರು. ನೋಡೋಣ ಬನ್ನಿ, ಅಲ್ಲೋಗಿ ಪಿಕಪ್ ಪಾಯಿಂಟ್ ಹತ್ರ ಹೋದ್ಮೇಲೆ ಮತ್ತೆ ಸಿಗೋಣ. ನೋಡಿ ಯಾವ ಥರ ಇದೆ ಇದು ಲೊಕೇಶನ್ ಅಂತೇಳಿ. ನೋಡಿ, ಇಂಥ ಜಾಗದಲ್ಲೆಲ್ಲ ನಮಗೆ ಬುಕ್ಕಿಂಗ್ ಕೊಡ್ತಾರೆ. ಮುಂದೆ ಜಾಗ ಇದೆಯೋ ಇಲ್ವೋ ಗೊತ್ತಿಲ್ಲ. ರೋಡು ಎಲ್ಲ ರೋಡೆಲ್ಲ ಅಗ್ದಾಕ್ಬಿಟ್ಟಿದ್ದಾರೆ. ಅಣ್ಣ, ಹೋಗುತ್ತಾ ಗಾಡಿ? ಹಾಂ, ಕೇಳಿದೆ ಗಾಡಿ ಹೋಗುತ್ತಾ ಅಂತೇಳಿ. ಹಾಂ ಅಂತ ಹೇಳಿದ್ರು. ನೋಡೋಣ ಎಲ್ಲಿ ಹೋಗುತ್ತೆ ಅಂತ ಗೊತ್ತಾಗ್ತಾ ಇಲ್ಲ. ಸ್ನೇಹಿತರೆ, ಲೋಡಿಂಗ್ ಆಗಿ ಅನ್ಲೋಡಿಂಗ್ ಪಾಯಿಂಟ್ಗೂ ಬಂದಾಯಿತು. ನಾಗಸಂದ್ರ ಮೆಟ್ರೋ ಸ್ಟೇಷನ್ ಇದೆಯಲ್ಲ, ಅದ್ರ ಆಪೋಸಿಟ್ ರೋಡಲ್ಲಿ ಅನ್ಲೋಡ್ ಆಯಿತು. ಯಾಕಂದರೆ ಇಲ್ಲಿ ಫುಲ್ಲು ಕತ್ಲಾಗ್ಬಿಟ್ಟಿದೆ. ಆವಾಗಲೇ ಎಷ್ಟು ಟೈಮು ಹನ್ನೊಂದು ಗಂಟೆ ಆಗಿದೆ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಇಲ್ಲಿ ವೀಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ ಅನ್ಲೋಡಿಂಗ್ದೆಲ್ಲ. ಓಕೆ ಸ್ನೇಹಿತರೆ, ನಿಮ್ಮ ಸಪೋರ್ಟ್ ಎಲ್ಲ ಹೀಗೆ ಇರಲಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಗುಡ್ ನೈಟ್, ಶುಭ ರಾತ್ರಿ.